ಯವ್ವ, ಇವತ್ತು ಅಕ್ಕ ಬರತ್ತಾಳ ಇಲ್ಲಿ ಊರಿಂದ.
ನಿಮ್ಮ ಅಕ್ಕ ಬರತ್ತಾಳ? ಅಯ್ಯ, ನನಗೇನು ಹೇಳೇ ಇಲ್ಲಲ್ಲ, ಇವತ್ತು ಯಾಕೆ ಬರ್ತಾಳ? ಏನಾದ ಇವತ್ತ?
ಏ ಏನವ ನೀನು, ಏನು ನೆನಪ ಇರುದಿಲ್ಲ ನೋಡಿ ನಿನಗೆ. ಇವತ್ತು ರಕ್ಷಾಬಂಧನ ಐತಿ, ಅಣ್ಣ ತಂಗಿ ಹಬ್ಬ ಐತಿ. ಅಕ್ಕ ಬರಲಿಲ್ಲ ಅಂದ್ರೆ ಹೆಂಗವ್ವ? ಇರಕಿನ ಆಕಿ ಒಬ್ಬಾಕಿದಾಳ, ಆಕಿನೂ ಬಂದು ರಾಖಿ ಕಟ್ಲಿಕ್ಕಂದ್ರೆ ಏನವ ನೀನು? ಬಾ ಅಂತ ಹೇಳು, ನನಗೇನೂ ಗೊತ್ತಿಲ್ಲ, ಆಕಿ ಬರ್ಬೇಕಂದ್ರೆ ಬರ್ಬೇಕು.
ಅಯ್ಯಯ್ಯೋ ಹುಚ್ಚುಡಗ, ರಕ್ಷಾಬಂಧನ ಐತೆ ಇವತ್ತ? ಮೊದ್ಲಾರ ಹೇಳ್ಬೇಕಿಲ್ಲ, ನಿಮ್ಮ ಅಕ್ಕಗೆ ಫೋನ್ ಮಾಡಿ ಬಾ ಅಂತ ಹೇಳ್ತಿದ್ದೆ. ಇವತ್ತೇ ಹೇಳಿದ್ರೆ ಹೆಂಗೆ ಬರ್ತಾಳಾಕಿ? ಹ್ಞೂ, ಅಟ್ಟಕ್ಕೋಕಿ ಯಾಕೆ ಬರ್ಬೇಕು ಹೇಳ? ಆಕಿ ಇದ್ದಾಗ ಚಂತನ ಜಗಳ ಆಡ್ತಿದ್ರಿ, ಹೊಡೆದಾಡ್ತಿದ್ರಿ, ಬಡ್ದಾಡ್ತಿದ್ರಿ, ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತಿದ್ರಿ. ಈಗ ಯಾಕೆ ಬರ್ಬೇಕು ನಿಮ್ಮ ಅಕ್ಕ?
ಯವ್ವ, ನನಗದೇನು ಗೊತ್ತಿಲ್ಲ, ಸೀದಾ ನೀ ಅಕ್ಕಗೆ ಬಾ ಅಂತ ಹೇಳಿ ಇವತ್ತು ಅಷ್ಟೇ ನೋಡು.
ಹ್ಞೂ ಹ್ಞೂ ಆಯ್ತು ತೋರಪ್ಪ, ಫೋನ್ ಹಚ್ತೀನಿ, ಏನಂತ ಹೇಳ್ತೀನಂತ.
ಹ್ಞೂ ಹ್ಞೂ ಏನು ಹೇಳ್ತಾಳಿಲ್ಲ ಏನಿಲ್ಲ, ಬರಬೇಕಷ್ಟೆ.
ಮೊದ್ಲು ಇಬ್ರು ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತಿದ್ರು, ಯಾವಾಗ ನೋಡಿದ್ರು ಜಗಳ ಜಗಳ ಜಗಳ. ಹೇಳಿ ಹೇಳಿ ನನಗೆ ಸಾಕಾತಿತ್ತು. ಈಗ ನೋಡು ಅಕ್ಕನ ಮ್ಯಾಗ ಎಷ್ಟು ಪ್ರೀತಿ ಬಂದೈತಿ. ಈಕೆ ಒಬ್ಬಾಕಿ ಅಕ್ಕ ಫೋನ ಎತ್ತಿಲ್ಲ. ಹ್ಞೂ ಎತ್ತಿಲ್ಲ ಎತ್ತಿಲ್ಲ. ಹಲೋ ಮಗಳ, ಊರಿಗೆ ಬರಾತಿಯನವ? ಯಾಕ ಗೊತ್ತಿಲ್ಲ ನಿನಗೆ? ಇವತ್ತ ರಕ್ಷಾಬಂಧನ ಐತಿ, ನಿಮ್ಮ ತಮ್ಮ ಅಕ್ಕ ಬರಬೇಕಂತ ಹೇಳತ್ತಾನ. ಏ ಬಂದ್ ರಾಖಿ ಕಟ್ಟಿ ಹೋಗವ. ಅಯ್ಯಯ್ಯವ್ವ, ನಾನು ಅದೇ ಹೇಳಿದೆ ಅವನಿಗೆ, ಇದ್ದಾಗ ಜಗಳ ಮಾಡ್ತೀವಿ, ಹೋದ್ರೆ ಹಿಂಗೆ ಆಡಾತಿ, ನಾ ಯಾಕೆ ಬಾ ಅಂತ ಹೇಳಿ ಹೇಳೋದಿಲ್ಲ ಅಂದೆ. ಬರಬೇಕಂತ ಹೇಳಣ, ಬಂದ ರಾಖಿ ಕಟ್ಟಿ ಹೋಗವ, ಮುಖ ಸಣ್ಣ ಮಾಡ್ಕೊಂಡು ಕೂತಾನ. ಅಯ್ಯ, ಕೆಲಸ ಇದ್ದೇ ಇರ್ತಾವ ಮಗಳ. ಏನು ಒಂದಿನ ಬಂದ್ರೆ ಏನಾಗ್ತೈತಿ ನಿನಗೆ? ಊರರ ಬಾ ದೂರ ಐತೆ, ಇಲ್ಲೇ ಒಂದು ಹತ್ತು ನಿಮಿಷದ ದಾರಿ ಐತಿ, ಬಂದು ರಾಖಿ ಕಟ್ಟಿ ಹೋಗು, ಮತ್ತೆ ಸಂಜೆ ಕಷೆ ಬಿಟ್ಟು ಬರ್ತಾನೆ ತಗೋ ಅವನಿ. ಹ್ಞೂ ಹ್ಞೂ ಆಯ್ತು ತೋರವ, ಹೇಳ್ತೀನಂತ ಅವನಿಗೆ.
ಯವ್ವ, ಏನಂತ ಅಕ್ಕ ಬರ್ತಾಳಂತೇನಿಲ್ಲ?
ನೋಡವ, ನಿಮ್ಮ ತಮ್ಮ ಕೇಳಾಕತ್ತ ನೋಡು, ಬರ್ತೀಯೇನಿಲ್ಲಂತ? ಏನು ಬರೋದಿಲ್ಲ? ಹ್ಞೂ ಬರೋದಿಲ್ಲ ಅಂತ ನೋಡಪ್ಪ.
ಆಯ್ತು ತೋರವ್ವ, ಇಟ್ಟು ಬಿಡು ಫೋನ, ಎದಕ್ಕಾರ ಬರ್ಲಿಕ್ಕಿ ಮಾಡ್ತೀನತ್ತಕಿನ.
ಯಾಕ ಯಪ್ಪ, ಯಾಕೆ ಕಳಕತ್ತಿ?
ಏನು ಬೇಯವ್ವ, ಅಕ್ಕ ಬರ್ತಾಳಂತ ಇಟ್ಟು ತನಕ ಕಾಯ್ಕೋತ್ ಕೂತೀನಿ, ಇನ್ನಾದ್ರೂ ಅಕ್ಕ ಬರಾತೇ ಇಲ್ಲಲ್ಲ.
ತಮ್ಮ, ಏ ತಮ್ಮ,
ಯವ್ವ ಯವ್ವ ನೋಡು, ಅಕ್ಕ ಕರ್ದಂಗೆ ಆಗತ್ತದ ನನಗೆ.
ಒಂದು ಸ್ವಲ್ಪ ಹಿಂದೆ ಒಳ್ ನೋಡೆ, ನಿಮ್ಮ ಅಕ್ಕ ಬಂದಾಳ, ಕರ್ದಂಗ ಆಗಕತ್ತದಲ್ಲ, ನಿಮ್ಮ ಅಕ್ಕನೇ ಬಂದಾಳ.
ನನಗೆ ಗೊತ್ತಾಗೋದಿಲ್ಲ ಅಂತ ಮಾಡಿ ಏನು ಅಕ್ಕ ಬಂದಿಲ್ಲ ಬರೋದಿಲ್ಲ ಅಂತ ಹೇಳಾಳಂತ ನೀನೇ ಹೇಳಿಯಲ್ಲ. ನನಗೆ ಎಲ್ಲಿ ಕುಂತ್ರು ನಿಂತರು ಬರೀ ಅಕ್ಕನ ಧ್ವನಿನೇ ಕೇಳ್ದಂಗೆ ಆಗಕತ್ತದ.
ತಮ್ಮ, ಏ ತಮ್ಮ, ಇಲ್ಲ ನಾನೇ ಬಂದಿ ನೋಡೆ, ಎದಕ್ಕೆ ಕಳಾತಿ? ಗಪ್ಪಾಗ. ಏ ವರ್ಷದಾಗ ಒಂದಿನ ರಾಖಿ ಹುಣಿವಿ ಇರ್ತೈತಿ, ಬರೋದಿಲ್ಲ ನನ್ನ ನಿನ್ನ ರಾಖಿ ಕಟ್ಟಾಕ? ನನಗರ ಯಾರದಾರ ಅಣ್ಣ ತಮ್ಮ ಎಲ್ಲ ನೀನೇ ಇಲ್ಲ, ಬಂದಿನ ನಾನೇ, ಎದಕ್ಕೆ ಕಳಾತಿ? ಗಪ್ಪಾಗ.
ಅಕ್ಕ ಕರೆಗೂ ಬಂದಿ ಯಾಕ ನೀನು? ಬರೋದಿಲ್ಲ ಅಂತ ಹೇಳೋದಕ್ಕೆ ಸುಳ್ಳು ಹೇಳಿದ್ ನನಗೆ.
ಈಗ ಬಂದಿನಲ್ಲ, ಗಪ್ಪಾಗ.
ಹ್ಞೂ ಆಯಿತು, ಬಾ ರಾಖಿ ಕಟ್ಟು ಬಾ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾಬಂಧನ.
ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು, ಸೋದರಿಕೆ ಎಂದು ವರವೆಂದು ಈ ರಾಕ್ಷಿ ಸಾಕ್ಷಿ ಹೇಳಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು, ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು, ಗಂಡಿಗೆ ಗೌರವದ ಗರಿಯೇರಿತು. ಮುತ್ತಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ, ನನ್ನ ಇವೆಲ್ಲ ನಿನಗಾಗಿ ತಾನೇ ದೀರ್ಘಾಯುಷ್ಮಾನ್ ಭವ.
ನಿಮ್ಮಿಬ್ಬರನ್ನು ನೋಡಾಕತ್ರ ನನಗೂ ನಮ್ಮ ಅಣ್ಣನೇ ನೆನಪಾಗಕತ್ತಾನ. ನಾ ಏನಾರ ತಪ್ಪು ಮಾಡಿದಾಗ ಬೈದ್ಕೇಸಿಂದ್ರ ತಿದ್ದು ಬುದ್ಧಿ ಹೇಳ್ತಿದ್ದ, ಏನಾರ ದಾರಿ ಕಾಣದಿದ್ದಾಗ ಕೈ ಹಿಡಿದು ನಡೆಸ್ತಿದ್ದ ನಮ್ಮಣ್ಣ. ಕಷ್ಟದಾಗಿದ್ದಾಗ ಧೈರ್ಯ ಹೇಳ್ತಿದ್ದ, ತಂದೆ ತಾಯಿ ಕಾಳಜಿ ನೀಡ್ತಿದ್ದ, ಜೋಪಾನ ಮಾಡಿ ಬೆಳೆಸ್ತಿದ್ದ ನನಗೆ. ಅತ್ತಾಗ ನನ್ನ ಕಣ್ಣೀರು ವರ್ಷಾನ, ನಕ್ಕಾಗ ನನಗೆ ಎತ್ಕೊಂಡು ಮುದ್ದಾಡ್ಯಾನ, ಯಾವಾಗಲೂ ನನ್ನ ಜೊತೆಗೆ ಇರ್ತಿದ್ದ ನಮ್ಮಣ್ಣ. ತಂದೆ ತಾಯಿ ಪ್ರೀತಿ ಎಲ್ಲ ತರ್ಶಾನ, ನಾ ಏನು ಕೇಳ್ತೀನಿ ಎಲ್ಲ ಕೊಡಿಸ್ತಿದ್ದ. ನಿಮ್ಮಿಬ್ಬರು ನೋಡಿದ್ರೆ ನನಗರ ಈಗ ಒಂಥರ ಸಂಕಟ ಆಗಕತ್ತೈತಿ.
ಏ ಶಾರದಾ, ಹಂಗ್ಯಾಕೆ ಸಂಕಟ ಪಡ್ಕೋತಿ? ಏ ಮಕ್ಕಳು ನೋಡಿ ಖುಷಿ ಪಡು. ಆ, ಅದೆಲ್ಲ ಆಗೈತಿ, ಏನು ಮಾಡೋದು? ನಿಮ್ಮ ಅಣ್ಣನ ಆಯುಷ್ಯ ಅಷ್ಟೇ ಮುಗಿದು ಬಂದಿತ್ತು, ಏನು ಮಾಡೋಕ್ಕಾಗೋದಿಲ್ಲ.
ತಮ್ಮ, ರಾಖಿ ಹಬ್ಬಕ್ಕೆ ಏನು ಗಿಫ್ಟ್?
ಯಾಕ ನೀ ಏನು ಕೇಳ್ತಿ ಕೇಳು, ಎಲ್ಲ ಕೊಡಿಸ್ತೀನಿ. ಏ ನೀ ಕೇಳೋದು ಹೆಚ್ಚ, ನಾ ಕೊಡ್ಸೋದು ಹೆಚ್ಚ.
ಬೇಡಪ್ಪ, ನಿನಕ್ಕಿಂತ ದೊಡ್ಡ ಗಿಫ್ಟ್ ನನಗೇನು ಬೇಕು? ನೀ ಹಿಂಗೆ ಯಾವಾಗೂ ನಕ್ಕೋತ ಸಂತೋಷದಿಂದ ನೂರು ಕಾಲ ಬಾಳ, ಅದೇ ನನಗೊಂದು ದೊಡ್ಡ ಗಿಫ್ಟ್ ನೋಡು. ಏ ಅದಂಗಾಕೈತಿ, ರಾಖಿ ಹಬ್ಬದ ಮ್ಯಾಗ ತಂಗಿಗೆ ಏನಾರ ಗಿಫ್ಟ್ ಕೊಡಬೇಕು. ಏನು ತಂದಿಯಪ್ಪ ಅಕ್ಕ ಗಿಫ್ಟ?
ಯವ್ವ, ಅಕ್ಕಗೆ ಕಾಲ್ ಕೆ ಜಿ ಕಾಲ್ ಕೆ ಜಿ ಗಿಫ್ಟ್ ತಂದೀನಿ ನಾನು. ಏನ ಕಾಲ್ ಕೆ ಜಿ ಗಿಫ್ಟ್ ತಂದಿಯಾ ನಿಮ್ಮ ಅಕ್ಕಗ? ಅಟ್ಟು ರೊಕ್ಕ ನಿನ್ನ ಬಲ್ಲಿ ಎಲ್ಲಿ ಬಂದು ಮಗಣ? ಯಾಕೆಪ್ಪ, ನನ್ನ ಬಲ್ಲೇನು ರೊಕ್ಕನೇ ಇಲ್ಲ ಅಂತಿದೇನು? ಹ್ಞೂ, ನಾನು ಅಕ್ಕನ ಸಲಂದ ಕಷ್ಟಪಟ್ಟು ದುಡ್ದೀನಿ, ದುಡಿದು ರೊಕ್ಕದ್ನ್ಯಾಗ ಕಾಲ್ ಕೆ ಜಿ ತಂದೀನಿ. ನನಗಂತ್ರ ಭಾಳ ಖುಷಿ ಆಗಕತ್ತೈತಿ.
ಹಲೋ ತಮ್ಮ, ನನಗೇನು ಕಾಲ್ಗೆಜ್ಜೆ ಕೊಟ್ಟರೆ ಅಟ್ಟ ಪ್ರೀತಿ ತಂತೆ ಗೊತ್ತಾಕೈತೇನು? ನೀ ನನ್ನ ಮ್ಯಾಗ ಎಷ್ಟು ಪ್ರೀತಿ ಇದೆ ಅನ್ನೋದು ನನಗೂ ಗೊತ್ತೈತಿ. ಅಷ್ಟ್ಯಾಕೆ ಕಷ್ಟಪಟ್ಟಿಗೆ ಸಿಂದ್ರ ಅದ್ಯಾಕೆ ತರಕ್ಕೆ ಹೋದಿ? ಏನದು ಗಿಫ್ಟ್ ಕೊಟ್ರೆ ಅಟ್ಟ ಅಣ್ಣ ತಮ್ಮ ಅಕ್ಕ ತಂಗಿ ಅಂತಾರೇನು? ಏನಪ್ಪ ನೀನು, ನೀ ಅಷ್ಟು ಕಷ್ಟಪಟ್ಟಿದ್ದು ನೆನೆಸ್ಕೊಂಡ್ರೆ ನನಗೆ ದುಃಖ ಆಗಕತ್ತೈತಿ. ಏ ಅಲ್ಲ ಮಗಳೇ, ಏನು ನೀನು ವರ್ಷದಾಗ ಒಂದಿನ ಇರ್ತೈತಿ, ಏನು ದಿನ ದಿನ ಕೊಡ್ತಾನೇನ? ಅಟ್ಟಾಕಿದು ಮಾಡ್ಕೋತಿ? ಹೋಲ್ ಬಿಡ, ಖುಷಿ ಅಂತ ಕೊಡಾತನ, ನಕ್ಕೋತಿ ತಗೋ. ಯಾ ಇಟ್ಟು ನಮ್ಮ ತಮ್ಮಗ ಮುಂದೆ ಬರೋದಿಂದಾಗ ಬಂಗಾರ ಬಂಗಾರ ಹಾಕಂಗೆ ಮಾಡುತ್ತೆ ಹರಸ್ ನಿಮ್ಮ ತಮ್ಮಗ. ಅಲ್ ಬೇಯವ್ವ, ನನಗೆ ನಮ್ಮ ತಮ್ಮ ನಕ್ಕೋತಿದ್ರನ ಅದೇ ಒಂದು ದೊಡ್ಡ ಗಿಫ್ಟ್. ನನಗೆ ನೀವೆಲ್ಲ ಏನು ಬೇಡ, ನನಗೇನು ಬೇಡ ಇವ, ನೀನೇ ಇಟ್ಕೋ.
ನೋಡ್ಬೇಯವ್ವ, ನಾ ಇಟ್ಟು ಖುಷಿಯಿಂದ ತೊಗೊಂಬಂದಿನಿ. ಆಕ ನೋಡ ಹೆಂಗೆ ಮಾತಾಡತ್ತಾಳ, ಮುಖ ನೋಡ, ಅವಳೋರ್ಗತ್ಲೆ ಮಾಡ್ಯಾಳ. ಏ ಹುಚ್ಚುಡಿಗಿ, ವರ್ಷದಾಗ ಒಂದಿನ ಇರ್ತೈತಿ, ಏನಾಗೋದಿಲ್ಲ ಅಳ. ನಿಮ್ಮ ತಮ್ಮಗೆ ಈ ಜವಾಬ್ದಾರಿ ಬರ್ಲಾರ್ದೆ ಮುಂದೆ ಯಾವಾಗ ಜವಾಬ್ದಾರಿ ಬರ್ತದೆ? ಈಗ ಏನೇನು ಕೊಡ್ತಾನೆ ಎಲ್ಲ ತಗೋ. ಮತ್ತು ನಿಮ್ಮ ತಮ್ಮನಿಗೆ ಹೆಂಡತಿ ಬಂದ್ಲಂದ್ರೆ ಏನು ಕೊಡೋದಿಲ್ಲ. ಒಂದು ಸೀರೆ, ಸೀರೆನೂ ಇಲ್ಲ, ಸೀರೆ ಬಿಡು, ಬಳಿ ಸುದ ಕೊಡ್ಸೋದಿಲ್ಲ ನಿಮ್ಮ ತಮ್ಮ. ಏ ಯಾಕಯ್ಯಪ್ಪ ಏನು ಮಾತಾಡ್ತೀನಿ ನೀನು? ಏ ನಮ್ಮ ಅಕ್ಕನ ಸಲ ನಾ ಪ್ರಾಣ ಕೊಡೋಕ್ಕೂ ತಯಾರದೀನಿ, ಸೀರೆ ಬಳಿ ಕೊಡ್ಸೋದಿಲ್ಲತ್ತ. ಯಾಕ ನಿನಗೆ ಏನು ಬೇಕು ಕೇಳಕ್ಕ, ನಾ ಎಲ್ಲ ಮಾಡ್ತೀನಿ. ಅವ್ರ ಮಾತು ಕೇಳಬೇಡ ನೀನು.
ಯಪ್ಪ, ನಮ್ಮ ತಮ್ಮ ನನಗೇನು ಕೊಡಿಸ್ಲಿಕ್ಕೆ ಅಟ್ಟೆವಾಯ್ತು. ಅವ ಚಂದಾಗಿ ಹೆಂಡ್ರು ಮಕ್ಕಳು ತಂದೆ ತಾಯಿ ಎಲ್ಲರನ್ನೂ ಚಂದಾಗಿ ನೋಡ್ಕೊಂಡು ಹೋದ್ರೆ ಅದ ನನ್ನ ದೊಡ್ಡ ಗಿಫ್ಟ್. ಅವನಿಂತ್ರ ಸೀರೆ ಬಳಿ ಅದು ಇದು ಏನು ಬೇಡ ನನಗೆ.
ನೋಡು ನೋಡು ಮಗನ, ಇಂಥ ಅಕ್ಕನ ಪಡ್ಯಾಕ ಪುಣ್ಯ ಮಾಡಿರ್ಬೇಕು ನೀನು. ಒಂದು ದಿನಾನು ಎದಕ್ಕೂ ಆಸೆ ಪಟ್ಟೆ ಅಲ್ಲಿ ನಿಮ್ಮ ಅಕ್ಕ.
ಹ್ಞೂನಪ್ಪ, ಇದಕ್ಕಿನ ಒಬ್ಬಾಕಿನೇ ಮಗಳದಾಳ, ಹಿಂಗಿರ್ಬೇಕಿ ಅಂದ್ರೂ ಒಂದು ದಿನಾನು ಅದು ಕೊಡಿಸು ಇದು ಕೊಡಿಸು ಅದು ಮಾಡು ಇದು ಮಾಡು ನನಗದು ಬೇಕೇ ಬೇಕು ಅಂತ ಒಂದು ದಿನ ಕಾಡಿಲ್ಲ ಮಗ. ಇಟ್ಟು ಚಂದ ಬೆಳೆಸಿವೆ ಅಂದ್ರೂ ಆಕಿಗೆ ಏನು ಸೊಕ್ಕ ಗರ್ವ ಏನೇನೂ ಇಲ್ಲ. ನಿಮ್ಮ ಅಕ್ಕಗ ಒಟ್ಟ ಕಣ್ಣಾಗ ನೀರು ಹಾಕ್ಲಾರ್ದಂಗ ನೋಡ್ಕೊರಪ್ಪ, ಅದ ನೋಡಿ ನಮಗೆ ಆಸೆ ಇರೋದು.
ಏ ಆಯ್ತು ರಯ್ಯವ್ವ, ನೀವು ಹೇಳಿದ್ರೆ ಅಟ್ಟ ನಮ್ಮ ಅಕ್ಕಗೆ ಚಂದಾಗಿ ನೋಡ್ಕೋತೀನಿ ನಾನು. ನಿಮಗಿಂತ ಜಾಸ್ತಿ ನಮ್ಮ ಅಕ್ಕನ ಮ್ಯಾಗ ನಾ ಪ್ರೀತಿದ್ದೀನಿ. ನಮ್ಮ ಅಕ್ಕನ ನೋಡು, ರಾಣಿ ರಾಣಿ ಹಂಗೆ ಸಾಕ್ತೀನಿ ನಾನು.
ಹ್ಞೂ ಹ್ಞೂ ಆಯ್ತು, ಹಿಂಗ ಮಾತು ಹೇಳಕತ್ರ ಸಂಜೆ ಆತೈತಿ. ನಿಮ್ಮ ಅಕ್ಕನ ಕಾಲು ಬಿದ್ದು ಆಶೀರ್ವಾದ ತಗೋ. ನೂರು ವರ್ಷ ಚಂದಾಗಿ ಸಂತೋಷದಿಂದ ನಕ್ಕೋತ ಸುಖ ಶಾಂತಿ ಆಯುಷ್ಯ ಆರೋಗ್ಯ ಅಪ್ಪ ಅವನು ಚಂದಾಗಿ ನೋಡ್ಕೊರಪ್ಪ. ನೋಡಿದ್ರಲ್ಲ ಈ ಕತೆ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗಿಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡಿರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ.